ಅವ್ವ ಬೇರೆ ಇಲ್ಲಿ ಬೆಂಡೆತ್ತ ಕೂತದೆ. ಏನು ಹೆಣ್ಣು ಒಪ್ಪಿಗೆ ಆಯ್ತೋ ಇಲ್ವೋ, ಒಪ್ಪಿಗೆ ಹೋಗ್ದವ್ರು ಯಾಕೆ ಒಪ್ಪಿಗೆ ಆಗಿಲ್ಲ ಅಂತ ಏನು ಹೇಳನೆ? ನಮ್ಮ ಅತ್ತೆಯವ್ರ ಜೊತೆಗೂ ಮಾತಾಡಿಲ್ಲ, ಹೆಂಗೆ ಮಾತಾಡನೆ ನಾನು? ಏನಾರು ಒಂದ್ಗಿನ್ಬಿಟ್ಟಾರ ಕಾಣೆ, ಏನು ಮಾಡೋದು ಈಗ? ಎಣ್ಣೆನೂ ಚೆನ್ನಾಗೇ ಇದೆ, ಇಲ್ಲಿ ಗಂಟ ಒಳ್ಳೆ ಹೆಣ್ಣಿದ್ರೆ ಸಾಕು ಅಂತ ಕೇಳ್ಕೊತಿದ್ದ. ಆಮೇಲೆ ಅವ್ನು ನೋಡಕ್ಕೂ ಚೆನ್ನಾಗಿದ್ರೆ ಚಂದ ಅಂತ ಕೇಳ್ಕೊತಿದ್ದ. ಗಂಡೆತ್ತವ್ರಲ್ವಾ, ಮಗನಿಗೆ ಒಳ್ಳೆ ಹೆಡ್ತಿಬೇಕು ಅಂತ ಆಸೆ ಇಲ್ವಾ, ಕೇಳ್ಕೊತಿದ್ದ, ಚೆನ್ನಾಗಿರಲಿ ಲಕ್ಷಣವಾಗಿರಲಿ ಅಂತ. ಏನು ಮಾಡೋದೀಗ? ನಮ್ಮ ಅತ್ತೆಯವ್ರ ಜೊತೆಗೆ ಮಾತಾಡಿದ್ರೆ ಅವ್ರು ಏನಾರು ಅನ್ಕೊಂಡಾರ ಏನೋ. ನಾವು ಬೇರೆ ಯಾವ್ದನ್ನೇ ಫೋನ್ ಮಾಡಿ ಹೇಳ್ಬಿಡ್ತೀವಿ ಅಂತ ಅಂದಿವಿ. ಇಷ್ಟೊತ್ತಾಯಿತು, ಬಂದು ನೆನ್ನೆನೇ ಹೋಗಿದ್ದು, ಇನ್ನುವೇ ಏನೂ ಇದು ಮಾಡಿಲ್ಲ, ಹೇಳಿಲ್ಲ. ಏನಾರು ಒಂದಾರು ಹೇಳ್ಬಿಟ್ಟು ತಾನೆ ಅವರು ಎಣ್ಣೆತವ್ರ ಕಷ್ಟ ಏನು ಅಂತ ನನಗೂ ಗೊತ್ತಾಯ್ತದೆ. ನಾನು ಒಬ್ಳು ಮಗಳೈತಿಲ್ವಾ, ಏನು ಮಾಡೋದೀಗ? ನಮ್ಮ ಹೊಟ್ಟೆ ಜೊತೆ ಹೆಂಗೆ ಮಾತಾಡೋಣ? ಇವ್ರು ನೋಡಿದ್ರೆ ಭಾರಿ ಬಡವರು ಅನ್ನಂಗವ್ರೆ, ಅನ್ನಂಗವ್ರೇನು ಭಾರಿ ಬಡವ್ರೇ. ಅವ್ವ ಹೇಳ್ತು ಮೊದಲೇ ಬಡವರು ಅಂತ. ನಾನು ಇಷ್ಟೇನು ಬಡವರಲ್ವೇನೋ ಅನ್ಕೊಂಡಿದ್ದೆ. ಆಮೇಲೆ ನಮ್ಮ ಅತ್ತೆಯವ್ರು ಏನಾರು ಬೈದಿಟ್ಬಿಟ್ರೆ ನನಗೆ ಏನು ಮಾಡೋಣ ಈಗ? ಏನಾರು ಮಾಡಲಿ, ಬಂದಾಗ ಮಾತಾಡ್ತೀನಿ. ಇನ್ನು ಬರಲೇ ಇಲ್ಲ. ರವಿನೂ ಯಾಕೋ ಖುಷಿಯಾಗಿದ್ದೆ, ಇನ್ನು ನೋಡಿದ ತಕ್ಷಣ ನಾವು ನಾಳೆಗೆ ಹೇಳ್ತೀವಿ ಅಂದಮೇಲೆ ಸಪ್ಕೆ ಆಗೋದಾ? ಇನ್ನು ನಮ್ಮ ಜೊತೆಗೆ ಏನಾದ್ರ ಬಗ್ಗೆ ಏನು ಮಾತಾಡ್ಲಿಲ್ಲ. ರವಿ ಕೇಳೋಣ, ರವಿಗೆ ಇಷ್ಟ ಆದರೆ ಬೇಕಾದ್ರೆ ಆಮೇಲೆ ಮಿಕ್ಕಿದ್ದ ಏನಾದ್ರು ಮಾತಾಡೋಕಾಯ್ತದೆ. ಬೇಡ ಬೇಡ, ಮೊದಲು ಇವ್ರಪ್ಪನ ಜೊತೆ ಮಾತಾಡ್ಬಿಡ್ತೀನಿ, ಆಮೇಲೆ ಅವ್ರು ಏನಂದಾರು ಕೇಳ್ಕೊಂಡು ಆಮೇಲೆ ರವಿ ಜೊತೆ ಮಾತಾಡೋಕಾಯ್ತದೆ.
ಏನು ಗಿರ್ಜಾ, ಏನು ಯೋಚನೆ ಮಾಡ್ತಾ ಕೂತಿದ್ದಿ?
ಏನೂ ಇಲ್ಲ, ಬನ್ನಿ. ಅಲ್ಲ, ನಿನ್ನ ಹೆಣ್ಣು ನೋಡಕ್ಕೆ ಹೋಗಿದ್ವಲ್ಲ, ಏನು ಎತ್ತ ಅಂತ ಯಾವ್ದಾದ್ರು ಹೇಳ್ಬೇಕು ತಾನೇ. ಅವ್ರು ಹೆಣ್ಣೆತ್ತವರು ಕಾಯ್ಕೊಂಡಿರಕ್ಕಿಲ್ವಾ? ಇಲ್ಲ ಹ್ಞೂ ಅನ್ಬೇಕು, ಇಲ್ಲ ಹ್ಞೂ ಅನ್ಬೇಕು. ನೀವು ನೋಡಿದ್ರೆ ಹಿಂಗೆ ಅನ್ಕೊಂಡು ನಿಂತಿದ್ದೀರಿ. ಅವ್ವ ಬೇರೆ ಬಂದು ಬೆಂಡೆ ತಗೋತದೆ. ನೀವು ಏನು ಕಲ್ತಿರೋದು? ಹೆಣ್ಣು ತೋರಿಸಿ ಹೆಣ್ಣು ತೋರಿಸಿ ಅಂತ ಆಗ್ತಿಂದ ಹೇಳ್ಬಿಟ್ಟು ಈಗ ಹೆಣ್ಣು ತೋರಿಸಿದ್ರೆ ಏನು ಹೇಳೂ ಇಲ್ಲ ಮುಟ್ನೂ ಇಲ್ಲ. ನಾನು ಮಾನ ಮರದಿ ಕಳ್ಕೊಂಡೆ. ಇಷ್ಟ ಆದರೆ ಇಷ್ಟ ಆಯಿತು ಅನ್ನಿ, ಇಲ್ಲ ಅಂದರೆ ಇಲ್ಲ. ಏನು ಇರ್ತದೆ, ಅದು ಬೇಕು ಇದು ಬೇಡ ಅನ್ನೋ ಮಾತಾಡ್ತಿದ್ದೀರಲ್ಲ ಅಂತ ಅವ್ವ ಬೇರೆ ಬಂದು ಬೈತಾಕುತ್ತದೆ. ಏನು ಮಾಡೋದು? ಯಾವ್ದಾರು ಒಂದು ಹೇಳಿ. ಏನು ಮಾಡೋದು? ಹ್ಞೂ ಅಂತ ಹೇಳೋದು ಇಲ್ಲ ಬೇಡ ಅನ್ನೋದು. ಈಗಂತೂ ಹೆಣ್ಣು ಸಿಗ್ತಾ ಇಲ್ಲ ಎಲ್ಲಿದೆ?
ಅತ್ತೆಯವ್ರು ಏನಂದ್ರು?
ಅವ್ವ ಹೆಣ್ಣು ತೋರಿಸೋ ಜವಾಬ್ದಾರಿ ನಂದು, ನಾನು ತೋರಿಸ್ತೀನಿ. ಬಾಳಕ್ಕ ಬಚ್ಕಾಟ ಮಾಡ್ಕೊ ಹೋಗೋರು ನೀವು. ನೀವು ಅತ್ತೆ ಸೊಸೆಯರು ನೀವು ಚೆನ್ನಾಗಿರ್ಬೇಕು, ಅತ್ತೆ ಮಾವ ಸೊಸೆಯರು ಗಂಡ ಎಲ್ಲ ನೀವಿರಬೇಕು, ನಂದೇನು ಇಲ್ಲ. ನಾನು ತೋರ್ಸಂತೆ ತೋರಿಸ್ತೀನಿ. ಹುಡುಗಿ ಏನೋ ಒಳ್ಳೆ ಹುಡುಗಿನೇ, ಗುಂಡಲ್ಲಿ ಮಾತ್ರ ಏನು ಮಾತಾಡಂಗಿಲ್ಲ, ಚಂದುಳಿ ಎಲ್ಲೂ ನೋಡೋಕ್ಕೂ ಚೆನ್ನಾಗದೆ, ಏನು ದುಡ್ಡು ಕಾಸಿಲ್ಲ ಅಷ್ಟೇ ಅಂತ ಹೇಳ್ತಾ ಹೂವ. ಅದಕ್ಕೆ ನನಗೆ ಏನು ಮಾಡೋಣ ಅಂತ ಗೊತ್ತೇ ಆಗಿಲ್ಲ. ನಾನು ನಿನ್ನೆ ಹೆಣ್ಣೊಳೆ ಚೆನ್ನಾಗದೆ ಹ್ಞೂ ಅನ್ಬೋದಿತ್ತು, ಆದರೆ ನಿಮ್ಮನ್ನ ಕೇಳಲಿಲ್ವಲ್ಲ ಅಂದ್ಬಿಟ್ಟು ಹಂಗೆ ಬಂದ್ಬಿಟ್ಟೆ.
ನಿನ್ಗೆ ಒಪ್ಕೆಯ ಹೆಣ್ಣು?
ಅಲ್ಲ, ನೀವು ಹೇಳ್ಬೇಕು.
ನೀನು ಬಾಳಾಟ ಬದುಕಾಟ ಮಾಡೋಳು ಸೊಸೆ ಜೊತೆಗೆ, ನಿನಗೆ ಹೆಂಗಿರ್ಬೇಕು ಹಂಗೆ ನೀನು ನೋಡು. ರವಿ ಹೆಂಗೆ ಅವನು ಹೆಂಡ್ತಿ ಜೊತೆ ಸಂಸಾರ ಮಾಡೋನು, ಅವ್ನಿಗೆ ಹೆಂಗಿರ್ಬೇಕು ಹಂಗೆ ನೋಡಲಿ. ನಾನೇನು ಹೆಂಗಿದ್ರು ನಾನೇನು ಮಾಡನೆ?
ಹಂಗಿದ್ರೆ ನಿಮ್ಗೆ ಒಪ್ಕೆನಾ?
ಮೊದಲು ನೀವು ನೋಡಿ, ರವಿ ಜೊತೆ ಮಾತಾಡಿ. ಅತ್ತೆಯವ್ರು ಬರ್ತಾರಲ್ಲ, ಆಗ ನನ್ನ ಕರಿ, ನಾನು ಅತ್ತೆಯವ್ರ ಜೊತೆ ಮಾತಾಡ್ತೀನಿ.
ಅಲ್ಲ, ಒಪ್ಕೆನೋ ಒಪ್ಕೆ ಅಲ್ವಾ ಅಂತ ಏನು ಹೇಳಲೇ ಇಲ್ವಲ್ಲ.
ಮದುವೆ ಅಂದರೆ ಸುಲಭದ ವಿಚಾರನ? ಇನ್ನೊಂದ್ಸರಿ ಅತ್ತೆಯವ್ರು ಬರಲಿ, ಅವ್ರ ಜೊತೆಗೆ ಮಾತಾಡ್ತೀನಿ. ರವಿಗೆ ಎಂತೆಂತ ಇನ್ನೂ ಕಟ್ಕೊಳಕ್ಕಾಯ್ಕಿಲ್ಲ, ಯೋಚನೆ ಮಾಡಬೇಕು. ಮದುವೆ ಅಂದರೆ ಜೀವನದಲ್ಲಿ ಒಂದ್ಸಲ ಆಗೋದು. ಅದಕ್ಕೆ
ಅಲ್ಲ, ಇನ್ನು ಎಷ್ಟು ದಿವಸ ಗಂಟ ಹಿಂಗೆ ಹೇಳ್ಕೊಂಡು ಕಾಲ ಕಳ್ಕೊಂಡು ಹೋಗೋದು? ಏನಾದ್ರು ಹೇಳಬೇಕು ತಾನೇ. ಸುಮ್ಮನೆ ಹಿಂಗೆ ಕಾಲ ಕಳ್ಕೊಂಡು ಹೋಗೋಕ್ಕಾಗದ? ಎಣ್ಣೆತ್ತವರು ಕಾಯ್ಕೊಂಡಿರಲ್ವ? ನಮಗೆ ಗೊತ್ತಿಲ್ವ ಎಣ್ಣೆತ್ತವ್ರ ಕಷ್ಟ? ಇಲ್ಲ ಹ್ಞೂ ಅನ್ನಿ, ಇಲ್ಲ ಇಲ್ಲ ಅನ್ನಿ. ನಾವು ಒಬ್ರೇನು, ನಾವು ಒಬ್ರೇನಿಲ್ಲ. ಎಷ್ಟು ಚಂದುಳಿ ಹೆಣ್ಣು ನೋಡೋಕೆ ಎಷ್ಟು ಜನ ಬೇಕು? ಹಾಂ, ಬರ್ತಾರೆ. ಅರೆ, ಯಾವ್ದಾದ್ರು ಹೇಳಬೇಕು ತಾನೇ.
ಅತ್ತೆಯವ್ರು ಬಂದಾಗ ನಾನು ಕರಿ, ನಾನು ಬರ್ತೀನಿ, ಅವ್ರ ಜೊತೆ ಮಾತಾಡ್ತೀನಿ. ಹಾಗೆ ನಿಮ್ಮ ಅಣ್ಣವರು ಅತ್ತಿಯವರು ಯಾರು ಇದ್ದರೆ ಮನೇಲಿದ್ದಾರೆ ಈಗ?
ಇಲ್ಲ, ಅವ್ವ ಅಂತೂ ಈಗ ಹೊಲ್ಕೊಯ್ತಾವಿ, ಎಲ್ಲವ ಅಂತೂ ಮನೇಲಿ ಯಾರು ಇರೋದು ಕಾಣೆ.
ಸರಿ, ಹೊಲದಿಂದ ಬಂದಾಗ ನಾನು ಕರಿ, ಹೋಗಿ ಅವ್ರ ಜೊತೆ ಮಾತಾಡ್ತೀನಿ. ಮಾತಾಡ್ಬಿಟ್ಟು ಕತೆ ಹೇಳ್ಬಿಟ್ಟು ಆಮೇಲೆ ಏನಾದ್ರು ನಿರ್ಧಾರ ತಗೊಳಕಾಯ್ತದೆ. ಮದುವೆ ವಿಚಾರ ರವಿನೂ ಒಳ್ಳೆಯವನು, ಈ ಕಾಲಕ್ಕೆ ಹೋಲ್ಸ್ಕೊಂಡ್ರೆ ಭಾರಿ ಒಳ್ಳೆಯವನು ರವಿ ಅಂತ ಇಂಥನ್ನೆಲ್ಲ ತಂದು ಕಟ್ಟಕ್ಕಾಯ್ತಿಲ್ಲ.
ಏ, ಹೆಣ್ಣು ಭಾರಿ ಒಳ್ಳೇದು, ಗುಣಗಂತೆ. ಒಂದು ಗಂಡ ಕತ್ತೆತ್ ನೋಡಕ್ಕಿಲ್ಲ.
ಏ ಚೆನ್ನಾಗಿ ಮಾತಾಡ್ತಿದ್ಯಲ್ಲ, ನಾ ಏನು ಹೆಣ್ಣು ಗುಣ ಚೆನ್ನಾಗಿಲ್ಲ ಅಂತಂದ ಅಲ್ಲ, ಒಂದ್ಸಲ ಮಾತಾಡೋಕ್ಕಾಯ್ತದೆ ಅಂತಂದಿದ್ದು. ಮೊದಲು ಒಂದ್ಸಲ ಮಾತಾಡ್ಬಿಡೋದು, ಅತ್ತೆಯವ್ರು ಬರಲಿ, ಅವ್ರು ಏನಂದರು ನಿಮ್ಮ ಅಣ್ಣ ಅತ್ತಿಗೆಯವ್ರು ಏನಂದರು ನೋಡ್ಬಿಟ್ಟು ಆಮೇಲೆ ಕೊನೆಯಲ್ಲಿ ರವಿನ ಒಂದ್ಸಲ ಕೇಳ್ಬಿಡಕ್ಕಾಯ್ತದೆ. ಆಮೇಲೆ ಬೇಕಾದ್ರೆ ನಿರ್ಧಾರ ತಗೊಳಕಾಯ್ತದೆ. ನಿನ್ನ ಒಪ್ಪಿಗೆ ಏನು?
ಇದರಲ್ಲಿ ನನಗೆ ಗೊತ್ತಿಲ್ಲ ಕಣಪ್ಪ. ಮದುವೆ ವಿಚಾರ ಅಂದರೆ ಅಂಥವ್ರು ಇಂಥವ್ರನ್ನೆಲ್ಲ ನೋಡೋಕ್ಕಾಯ್ತಿಲ್ಲ. ನಾನೇ ಸುಮಾರು ಸಲ ಹೆಣ್ಣು ಚೆನ್ನಾಗದ ಹೆಣ್ಣು ಚೆನ್ನಾಗದ ಅಂದ್ಬಿಟ್ಟು ಹೋಗಿ ಎಲ್ಲವ ಮುರಿದೋಯ್ತು ಸಂಬಂಧ. ರವಿ ಎಷ್ಟು ಬೇಜಾರು ಮಾಡ್ಕೊಂಡ ಅಕ್ಕ ನನಗೆ ಗೊತ್ತು, ನಾನು ಎಷ್ಟು ಕಷ್ಟ ಅನುಭವಿಸ್ತೀನಿ ಅಂತ ಅವ್ನ ಮುಖ ನೋಡ್ಕೊಂಡು ನೋಡ್ಕೊಂಡು. ಈಗಲೂ ಏನು ಹೇಳೋಕ್ಕಾಯ್ತಿಲ್ಲ ಕಣಪ್ಪ. ನೀವು ನಿರ್ಧಾರ ತಗೊಳ್ಳಿ. ರವಿ ನಿರ್ಧಾರ ರವಿಗೆ ಬಿಟ್ಟಿದ್ದು. ಅವ್ವ ಬರಲಿ, ಅಣ್ಣನೂ ಬರಲಿ, ಅತ್ತಿಗೆನೂ ಬರಲಿ, ಒಂದ್ಸಲ ಕುಳ್ಳನೂ ಬರಲಿ, ಆಮೇಲೆ ಬೇಕಾದ್ರೆ ಮಾತಾಡೋಕ್ಕಾಯ್ತದೆ. ಮದುವೆ ವಿಚಾರದಲ್ಲಿ ನೀವು ನೋಡಿ ಹೆಣ್ಣು, ನೀವು ಮಾತಾಡಿ. ಈ ಹೆಣ್ಣು ನೋಡೋಕ್ಕೆ ಚೆನ್ನಾಗದೆ, ಅದರಲ್ಲಿ ಏನೂ ಇಲ್ಲ. ಏನು ಏನು ಮಾಡಬೇಕು, ಏನು ಮಾಡಬೇಕು ಎಲ್ಲ ನೀವು ಮಾಡಿ. ನೀವು ಹೆಣ್ಣ ಮದುವೆ ಮಾಡ್ಕೊಂಡ್ರು ಒಪ್ಕೇನೆ, ಮದುವೆ ಮಾಡ್ಕೊಂಡಿಲ್ಲ ಅಂದ್ರೂ ಒಪ್ಕೇನೆ. ಎಲ್ಲ ನಿಮ್ಮ ನಿರ್ಧಾರ ಕಣಪ್ಪ ಬಿಟ್ಟಿದ್ದು.
ಅಲ್ಲ ಕಣ್ಗಿರ್ಜ, ಒಂದ್ಸಲಿ ಎರಡು ಸಲ ಹಿಂಗೆ ಆಯ್ತದೆ ಅಂದ್ಬಿಟ್ಟು ಸರಿ ಸರಿ ಹಿಂಗೆ ಆದದ ಯಾತಿಗೆ ಹಂಗೆ ಆಡ್ತೈತಿ?
ಇಲ್ಲ, ರವಿ ಮದುವೆ ಹಾಕಿಲ್ಲ ನಾನು ಅಂತ ಅಂತಿದ್ದೆ. ಅವ್ವ ಹೆಂಗು ಮಾಡಿ ರವಿನ ಹೆಣ್ಣು ನೋಡಕ್ಕೆ ಬರಂಗೆ ಮಾಡದೆ ಹಂಗೆ ಅಂದ್ಬಿಟ್ಟು ನಾವು ಹಿಂಗೆ ಮಾಡೋಕ್ಕಾಗದ? ಇಲ್ಲ ಇಲ್ಲ, ನಿಮಗೆ ನಿರ್ಧಾರ ಬಿಟ್ಟಿನಿ. ಅವ್ವನ ಜೊತೆ ಮಾತಾಡಿ, ಅವ್ವ ಏನಂದದು, ಅಣ್ಣ ಏನಂದದು ಕೇಳಿ, ಕೇಳ್ಬಿಟ್ಟು ಬೇಕಾದ್ರೆ ನನಗೆ ಹೇಳಿ. ಸರಿ ಬನ್ನಿ, ಊಟ ಕೊಡ್ತೀನಿ, ಊಟ ಮಾಡಿ.
ಯಾಕೋ ಕಣೆ ಹೊಟ್ಟೆ ಹಸಿತಿಲ್ಲ, ಆಮೇಲೆ ಹೋಗಿ ಊಟ ಮಾಡ್ತೀನಂತೆ.
ಏ ಬನ್ನಿ, ವಾತಾವರಣ ಸರಿಯಾಗಿ ತಿನ್ನಿಲ್ಲ ಚಪಾತಿ ಅಂದ್ಬಿಟ್ಟು. ಬನ್ನಿ, ಅನ್ನ ಸಾರು ಮಾಡಿವ್ನಿ ಹಾಕೊಟ್ಟನಂತೆ. ಇಲ್ಲ, ಇವತ್ತು ಏನು ಕೆಲಸ ಇಲ್ವಾ? ಆಗಿಲ್ಲ ಅಡುಗೆನೇ ಮಾಡಿಸ್ಲಿಲ್ಲ.
ಈ ಕೆಲಸ ಇತ್ತು, ಒಪ್ಪತ್ತೊಂದು ಮಾತ್ರ ಇದ್ದಿದ್ದು, ಎಲ್ಲ ಹೊಂಟೋದ್ರು. ಅದಕ್ಕೆ ಒಪ್ಪತ್ತೊಂದು ಕೂಲಿಗೆ ಒಪ್ಪತ್ತೊಂದು ಕೆಲಸಕ್ಕೆ ಯಾರೂ ಅಡುಗೆ ಮಾಡ್ಸೋರು. ಆ ಅಡುಗೆ ಮಾಡಿಸ್ಲಿಲ್ಲ. ಅಲ್ಲೇ ಬಂದಿದ್ರಲ್ಲ ಅವ್ರಿಗೆ ಬೆಲ್ಲಕ್ಕೆ ಸೊಪ್ಪು ಹಾಲೆಲ್ಲ ತಂದ್ಕೊಟ್ಬಿಟ್ಟೆ. ಅಲ್ಲೇ ಟೀಗೆ ಕಾಯಿಸ್ಕೊಂಡು ಬಿಸ್ಕೆಟು ಪುರಿ ಬೆಡ್ಡೆಲ್ಲ ತಂದ್ಕೊಟ್ನಲ್ಲ, ಅಲ್ಲೇ ತಿನ್ಕೊಂಬೋದ್ರು. ಸುಮ್ಮನೆ ಇಲ್ಲಿ ಗಂಟೆ ಏನು ಮಾಡ್ತೀವಿ, ಬರೀ ಟೀ ಕಾಯ್ಸೋಕೆ ಅಂದ್ಬಿಟ್ಟು ಇಲ್ಲಿ ಗಂಟೆ ಬರಲಿಲ್ಲ. ನೀನುವೇ ಕೆಲಸ ಮಾಡಿ ಮಾಡಿ ಸಾಕಾಗಿರ್ತಿದ್ಯಲ್ಲ, ಸುಮ್ಮನೆ ನಿನಗೆ ಹೊಟ್ಟೆ ಉರ್ಸೋದು, ಒಂದು ದಿವಸ ನಾರುವೇ ಅಚ್ಚುಕಟ್ಟಾಗಿರ್ಲಿ ಅಂದ್ಬಿಟ್ಟು.
ಸರಿ, ನಂದು ಇರೋದಾಯ್ತದೆ, ಏನಾರು ಮಾಡಿ ನೀವು. ಅವ್ವ ಬಂದು ನನ್ನ ಜೀವ ತೆಗಿತಾ ಕೂತದೆ. ಇಲ್ಲಾಂದ್ರೆ ಫೋನ್ ಮಾಡಿ ಏನಾರು ಹೇಳ್ಬಿಡಿ.
ಅಲ್ಲ ಕಣ್ಗಿರ್ಜ, ಇಂಥ ವಿಚಾರನೆಲ್ಲನೂ ಫೋನ್ ಮಾಡಿ ಮಾತಾಡೋಕ್ಕಾಗದ? ಇರು, ಅತ್ತೆಯವ್ರು ಬರಲಿ, ಆಮೇಲೆ ನಿಧಾನವಾಗಿ ಕೂತ್ಕೊಂಡು ಮಾತಾಡೋಕ್ಕಾಯ್ತದೆ.
ಸರಿ, ನಿಮ್ಮ ಇಷ್ಟ ಕತೆ, ನೀವು ಹೆಂಗೆ ಮಾಡ್ತಿದ್ದೀರ ಹಂಗೆ ಮಾಡಿ, ನಿಮ್ಮ ಇಷ್ಟ.
ಅತ್ತೆಯವ್ರು ಏನಂದ್ರು?
ಏ ಅವ್ವ ಬೇಜಾರು ಮಾಡ್ಕೊಂಡದೆ ಹೆಚ್ಚಾಗಿ. ಹೆಣ್ಣು ತೋರ್ಸಕ್ಕೆ ನೀವು ಯಾವ್ದಾದ್ರು ಒಂದು ಹೇಳ್ತಾ ಇಲ್ವಲ್ಲ ಅಂತ. ಅವ್ವ ಮಾತ್ರ ಹಿಂಗೆ ಇದ್ರೆ ಇನ್ನೊಂದು ದಿವಸ ಮಾತ್ರ ಮಾತೇ ಬಿಟ್ಬಿಡ್ತದೆ.
ಸಪ್ಕೆ ಆಗೋಯ್ತು ಅವ್ವ. ಅದಕ್ಕೆ ಹಂಗೆ ಅಂತು, ಹೆಣ್ಣು ಭಾರಿ ಒಳ್ಳೇದು, ನಾವು ನೋಡಿವೆಲ್ಲ, ಮದುವೆ ಮಾಡ್ಕೊಳ್ಳಿ ಅಂತ ಅಂತು. ಅದಕ್ಕೆ ನಾನು ನಿಮ್ಮ ಜೊತೆ ಒಂದು ಮಾತು ಕೇಳ್ಬಿಡ್ತೀನಿ ಅಂದ್ಬಿಟ್ಟು ನಾನು ಏನೂ ಹೇಳಲಿಲ್ಲ. ಅಣ್ಣನೂ ಹಂಗೆ ಅಂತಿದ್ದು, ಹೆಣ್ಣು ಒಳ್ಳೆ ಹೆಣ್ಣೆಯ, ಈ ಕಾಲದಲ್ಲಿ ಹೆಣ್ಣು ಹುಡ್ಕೋಕ್ಕೆ ಕಷ್ಟ, ಒಳ್ಳೆ ಹೆಣ್ಣೇನು ಸಿಗ್ತವೆ, ಒಳ್ಳೆ ಹೆಗ್ಳು ಸಿಗ್ಬೇಡ್ದ ಅಂತ ಅಂತಿತ್ತು. ನಾನು ಅಣ್ಣನ ಮಾತು ಕೇಳಿಲ್ಲ. ತಾಳೆನ ಒಂದ್ಸಲಿ ನಮ್ಮ ಅಟ್ಟವ್ರ ಮಾತು ಕೇಳ್ಬಿಡ್ತೀನಿ ಅಂದ್ಬಿಟ್ಟು ಇವತ್ತು ಸಣ್ಣ ಅಣ್ಣ ಬೇಜಾರು ಮಾಡ್ಕೊಬಿಡ್ತಾನೆ, ಒಂದು ಸಣ್ಣ ಒಂದು ಮಾತು ಕೇಳಲಿಲ್ವ ಅಂತ. ನೀವು ಹೋಗಿ ಮಾತಾಡಿ ಇವತ್ತು. ಇಲ್ಲ ಅಣ್ಣನೇ ಬಂದ ನೀನು ಸಂಜೆ ಹೊತ್ತಿಗೆ ನಾನೇ ಬರ್ತೀನಿ, ನೀವು ಕರೆದೇ ಕರೆದೇ ಬಿಟ್ರೆ ಬಿಡಿ, ನಾನೇ ಬರ್ತೀನಿ ಅಂತಂದ. ಅದಕ್ಕೆ ಸರಿ ಬಣ್ಣ ಅಂತಂದೀನಿ. ನೋಡೋದ ಅವರೆಲ್ಲ ಬಂದಾರೇನೋ ಮಾತಾಡಿ.
ಸರಿ ತಗೋ, ಮಾತಾಡಕ್ಕಾಯ್ತದೆ.
ಆಮೇಲೆ ಇನ್ನೊಂದು ಮಾತು, ಆಮೇಲೆ ಮುಂದಕ್ಕೆ ಎಣ್ಣೆಗಳು ಸಿಗ್ತವೆ ಅಂತ ಏನು ಗ್ಯಾರಂಟಿ? ಗಂಡಗಳು ಎಷ್ಟು ಸಟ್ಟೆ ಇರಿಸ್ಕೊಂಡಿರಿ, ವಯಸ್ಸಾಕಿಲ್ವಾ ಏನು? ಬರ್ತಾ ಬರ್ತಾ ವಯಸ್ಸು ಕಡಿಮೆ ಆಗದ, ಹೋಯ್ತಾ ಹೋಯ್ತಾ ನಾವು ಎಷ್ಟು ದಿವಸ ತಳಾರ ಮಾಡ್ತೀವಿ, ಎಷ್ಟು ವಯಸ್ಸಾಯ್ತದೆ, ಸುಮ್ಮನೆ ಮುದ್ಕಾದ್ಮೇಲೆ ಮದುವೆ ಮಾಡೋದ? ನೋಡಿ ಆದಷ್ಟು ಜಲ್ದಿನೇ ಮದುವೆ ಗಿದ್ವೆ ಮಾಡ್ಕೊಳ್ಳಿ.
ಅವ್ವ ಅವ್ವ.
ಓ ರವಿ ಕರೀತಾನೆ. ರವಿ ಬಾ ರವಿ.
ಅವ್ವ, ಇಲ್ಲಿ ಕೂತಿದ್ಯಾ? ಓಸಿ ಹುಡ್ಕುದ್ನಾ?
ಯಾಕೆ ರವಿ, ಏನು ಬೇಕಾಯ್ತು?
ಸವಿತಕ್ಕ ಕರೀತಾ ನೀನ.
ಸವಿತಾ ಕರೀತದಳು, ಏನು ಮಾಡಕ್ಕೆ? ಕೇಳುವೆ ಏನು ಮಾಡಕ್ಕೆ ಅಂತ.
ಅವ್ವ, ಅಕ್ಕ ಕರೀತಾಳೆ, ನಾನು ಹೇಳೋಣ ಏನಂತ? ಓಕೆ, ಹೋಗು. ಏನ್ ರವಿ, ಊಟ ಆಯ್ತಾ? ಏ ಇಲ್ಲ ಕಣಪ್ಪ, ಆಗಿಲ್ಲ.
ಅಲ್ಲ ಕಣ್ ರವಿ, ಊಟ ಕೊಟ್ಟ ನಡಿ. ತಡಿ, ಸವಿತಾ ಕರೀತಿದ್ದಾಳಂತೆ ಕೇಳ್ಕೊಬತ್ತೀನಿ.
ಸರಿ ಕತ್ ಹೋಗು.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್.